B.Com ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬ್ಯಾಚುಲರ್ ಆಫ್ ಕಾಮರ್ಸ್ ವಿಷಯಕ್ಕೆ ಸಂಬಂಧಿಸಿದಂತಹ ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 3 ಕುಮಾರವ್ಯಾಸ, ಕುವೆಂಪು ಅವರು ಬರೆದಿರ್ತಕ್ಕಂತಹ ಕುಮಾರವ್ಯಾಸ ಎನ್ನುವಂತಹ ಅಧ್ಯಾಯದ ಭಾಗ 1 ವಿಡಿಯೋ ಇದಾಗಿದೆ. ಈಗಾಗಲೇ ಇದರ ಹಿಂದಿನ ಎರಡೂ ಅಧ್ಯಾಯಗಳನ್ನ ಸ್ವಾರಸ್ಯಪೂರ್ಣವಾಗಿ ಪರೀಕ್ಷೆಯಲ್ಲಿ ಕೇಳುವಂಥ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡಿದ್ದೀನಿ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಕುಮಾರವ್ಯಾಸರವರ ಅಧ್ಯಾಯದ ಕವಿ ಪರಿಚಯ, ಅಂದರೆ ಕುವೆಂಪು ಅವರ ಕವಿ ಪರಿಚಯ ಮತ್ತು ಅವರ ಕವನದ ಕುಮಾರವ್ಯಾಸ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತ್ಯ ಪರಿಚಯ. ಹೊಸಗನ್ನಡದ ಮಹಾಕವಿ ಎಂದೇ ಸುಪ್ರಸಿದ್ಧರಾಗಿದ್ದ ಕುವೆಂಪು ಕನ್ನಡ ನವೋದಯ ಕಾವ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರು. 1904 ಡಿಸೆಂಬರ್ 29ರಂದು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಜನಿಸಿದರು. ಕುವೆಂಪು ಅವರ ತಂದೆ ವೆಂಕಟಪ್ಪ, ತಾಯಿ ಸೀತಮ್ಮ. ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಕನ್ನಡ MA ಪದವಿ ಪಡೆದ ಕುವೆಂಪು ಅವರು ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ, ಪ್ರಾಚಾರ್ಯರಾಗಿ, ವಿಭಾಗದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಿದರು. ನಂತರ ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ, ದಕ್ಷ ಆಡಳಿತಗಾರರಾಗಿ ಕಾರ್ಯನಿರ್ವಹಿಸಿದ್ದು ಅವಿಸ್ಮರಣೀಯ. ಹಾಗಾದರೆ ಇವರ ಕೃತಿಗಳನ್ನು ನೋಡೋದಾದರೆ ಕೊಳಲು, ನವಿಲು, ಪಾಂಚಜನ್ಯ, ಕೃತ್ತಿಕೆ, ಚಂದ್ರಮಂಚಕೆ, ಬಾಚಕೋರಿ, ಪಕ್ಷಿಕಾಶಿ, ಪ್ರೇಮ ಕಾಶ್ಮೀರ, ಗೀತಾಂಜಲಿ, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ ಮುಂತಾದವು ಇವರ ಪ್ರಮುಖ ಕವನ ಸಂಕಲನಗಳು. ಜಲಗಾರ, ಶೂದ್ರ ತಪಸ್ವಿ, ರಕ್ತಾಕ್ಷಿ, ಬೆರಳಿಗೆ ಕೊರಳ್, ಸ್ಮಶಾನ ಕುರುಕ್ಷೇತ್ರ ಮೊದಲಾದವು ಇವರ ಪ್ರಸಿದ್ಧ ನಾಟಕಗಳು. ಕಾನೂನು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಇವು ಇವರ ಮಹತ್ವದ ಕಾದಂಬರಿಗಳು. ಮನುಜಮತ ವಿಶ್ವಪಥ, ವಿಚಾರಕ್ರಾಂತಿಗೆ ಆಹ್ವಾನ, ಜನತಾ ಪ್ರಜ್ಞೆ ಮತ್ತು ವೈಚಾರಿಕ ಜಾಗೃತಿ ಇವು ಇವರ ವೈಚಾರಿಕ ಬರಹಗಳು. ಇನ್ನು ಕಾವ್ಯವಿಹಾರ, ವಿಭೂತಿ ಪೂಜೆ, ರಸೋವೈಸಹಿ, ದ್ರೌಪದಿಯು ಶ್ರೀಮುಡಿ ಇವು ಕುವೆಂಪು ಅವರ ವಿಮರ್ಶಾ ಕೃತಿಗಳು. ನೆನಪಿನ ದೋಣಿಯಲ್ಲಿ ಇವರ ಆತ್ಮಕತೆ. ಸ್ವಾಮಿ ವಿವೇಕಾನಂದ, ಶ್ರೀ ರಾಮಕೃಷ್ಣ ಪರಮಹಂಸ ಇವು ಇವರ ಜೀವನ ಚರಿತ್ರೆಗಳು. ಚಿತ್ರಾಂಗದ ಇವರ ಖಂಡಕಾವ್ಯ. ಶ್ರೀ ರಾಮಾಯಣ ದರ್ಶನಂ ಇವರ ಮಹಾಕಾವ್ಯ. ಮಕ್ಕಳಿಗಾಗಿ ಬೊಮ್ಮನಹಳ್ಳಿಯ ಕಿಂದರಜೋಗಿ ಮೊದಲಾದ ಪ್ರಮುಖ ಶಿಶು ಸಾಹಿತ್ಯವನ್ನು ಕುವೆಂಪು ಅವರು ರಚಿಸಿದ್ದಾರೆ. ಇನ್ನು ಕುವೆಂಪು ಅವರ ಸಾಹಿತ್ಯ ಸಾಧನೆಗೆ 1958ರಲ್ಲಿ ಪದ್ಮಭೂಷಣ ಪ್ರಶಸ್ತಿ, 1964ರಲ್ಲಿ ರಾಷ್ಟ್ರಕವಿ ಪ್ರಶಸ್ತಿ, 1955ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಹುಮಾನ, 1968ರಲ್ಲಿ ಜ್ಞಾನಪೀಠ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ಮೊದಲ ಪಂಪ ಪ್ರಶಸ್ತಿ, ಮೊದಲ ಕರ್ನಾಟಕ ರತ್ನ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳು ಸಂದಿವೆ.
ಕುವೆಂಪು ಅವರು 1957ರಲ್ಲಿ ನಡೆದ 69ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇನ್ನು ಮುಂದುವರೆದು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋದಾದರೆ, ಪ್ರಶ್ನೆ ನಂಬರ್ 1, ಕುಮಾರವ್ಯಾಸ ಕವನದ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ 2, ಕುವೆಂಪು ಅವರು ಕುಮಾರವ್ಯಾಸನ ಕುರುಕ್ಷೇತ್ರ ಪ್ರಸಂಗವನ್ನು ಮರುಸೃಷ್ಟಿಸಿದ ಬಗೆಯನ್ನು ಬಣ್ಣಿಸಿ. ಪ್ರಶ್ನೆ ನಂಬರ್ 3, ಕುಮಾರವ್ಯಾಸನ ಚಿತ್ರಿಸಿದ ಕುರುಕ್ಷೇತ್ರ ಪ್ರಸಂಗವನ್ನು ಕುವೆಂಪು ಅವರ ಪ್ರತಿಭೆ ಸೆರೆ ಹಿಡಿದ ಬಗೆಯನ್ನು ಚಿತ್ರಿಸಿ. ಈ ಮೂರು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂಥ ಉತ್ತರವನ್ನು ನೋಡೋದಾದರೆ, ಉತ್ತರ: ಏಕೆ ಈ ಅಧ್ಯಾಯ ಎರಡು ಕವಿಗಳ ಹೆಸರಿಂದ ಕೂಡಿದೆ? ಒಬ್ಬ ಮಹಾನ್ ಕವಿ ಕುಮಾರವ್ಯಾಸ, ಮತ್ತೊಬ್ಬ ಮಹಾನ್ ಕವಿ ಕುವೆಂಪು. ಏಕೆ ಆ ರೀತಿ ಕವನದ ಹೆಸರನ್ನು ಇಟ್ಟಿದ್ದಾರೆ ಅಂತ ಈ ಮುಂದೆ ನಿಮ್ಗೆ ಗೊತ್ತಾಗುತ್ತೆ ಹೋದು ನೋಡಿದ್ರೆ. ಉತ್ತರದಲ್ಲಿ ನೋಡೋದಾದರೆ, ಕುಮಾರವ್ಯಾಸ ಕವಿ ಕುವೆಂಪು ಅವರು ಕವಿ ಕುಮಾರವ್ಯಾಸನ ಕಾವ್ಯ ಸಾಮರ್ಥ್ಯವನ್ನು ಮನೋಜ್ಞವಾಗಿ ಕಟ್ಟಿಕೊಡುವ ಒಂದು ಶ್ರೇಷ್ಠ ಕವನ. ಒಬ್ಬ ಮಹಾಕವಿ ಇನ್ನೊಬ್ಬ ಮಹಾಕವಿಯನ್ನು ಅರ್ಥೈಸಿಕೊಂಡ ಒಂದು ವಿಶಿಷ್ಟ ಬಗೆ ಇದು. ಕುವೆಂಪು ಅವರ ಈ ಸೃಷ್ಟಿ ಕುಮಾರವ್ಯಾಸನ ಕುರುಕ್ಷೇತ್ರ ರಣಾಂಗಣದ ಒಂದು ಅನುಸೃಷ್ಟಿಯೇ ಆಗಿದೆ. ಕುಮಾರವ್ಯಾಸ ಸೃಷ್ಟಿಸಿದ ಕುರುಕ್ಷೇತ್ರ ರಣಾಂಗಣದ ಒಂದೊಂದು ಭೀಕರ ದೃಶ್ಯ ನಮ್ಮ ಕಣ್ಮುಂದೆ ಬಿಚ್ಚಿಕೊಳ್ಳುತ್ತಾ ಸಾಗುತ್ತದೆ. ಕುರುಕ್ಷೇತ್ರ ರಣಾಂಗಣದ ರುದ್ರ ಭೀಕರ ದೃಶ್ಯ, ಪಟುಭಟರ ಆರ್ಭಟ, ಕಲಿಗಳ ಕದನದ ಕೂಟ, ಆಯುಧಗಳ ಮೇಲಾಟ, ಗದೆಗಳ ಘಟ್ಟನೆ, ಸಾಯುವವರ ಶಾಪ, ಭೀಷ್ಮ ದ್ರೋಣರ ಅಂತ್ಯ, ಕರ್ಣನ ದುರಂತ, ದ್ರೌಪದಿ ಬರಸಿಡಿಲ ಕೋಪ, ಕೃಷ್ಣನ ಕುಹಕ, ಈ ಇಲ್ಲಿ ಪರಿ ಬಿಚ್ಚಿಕೊಳ್ಳುತ್ತಾ ಹೋಗುವ ಬಗೆ ತುಂಬ ರಮ್ಯೋದ್ಭುತವಾಗಿದೆ. ಕುಮಾರವ್ಯಾಸ ಹಾಡಿದನೆಂದರೆ ಕುರುಭೂಮಿ ನಮ್ಮ ಕಣ್ಮುಂದೆ ಕಟ್ಟಿ ನಿಲ್ಲುತ್ತದೆ. ಈ ರಣರಂಗದ ಸಂಗ್ರಾಮದಲ್ಲಿ ಪರಾಕ್ರಮಿಗಳ ಆರ್ಭಟ ಕೇಳುತ್ತದೆ, ಮೈ ನವಿರೇಳುತ್ತದೆ. ಹೊಳೆಯುವ ಕೈದುಗಳ ಆಟ, ಕಲಿಗಳ ಕದನದ ಕೂಟ, ತಾಗುವ ಗದೆಗಳ ಸಂಘಟನೆ, ರಥಚಕ್ರಧ್ವನಿ ಚೀತ್ಕಾರ, ಸಾಯುವವರ ಶಾಪ, ಬೀಳುವವರ ತಾಪ, ನಸುಸೋತಿರುವವರ ಕೋಪ, ಗೆದ್ದ ಬಹು ಸಂಭ್ರಮ, ಕೆನೆಯುವ ಕುದುರೆಗಳ ಹೇಷಾರವ ಈ ಎಲ್ಲೆಲ್ಲುಗಳಲ್ಲೂ ಕಿವಿ ಬಿರಿಯುತ್ತದೆ, ಎದೆ ಒಡೆಯುತ್ತದೆ. ಬಸಿಯುವ ಮಜ್ಜೆಯೊಡನೆ ಚಿಮ್ಮುವ ರಕ್ತದ ಬುಗ್ಗೆಯನ್ನು ನೋಡಿ ಕಣ್ಣೊಡೆಯುತ್ತದೆ, ಮೈ ನಡುಗುತ್ತದೆ. ಕೃಷ್ಣನು ಅರ್ಜುನನಿಗೆ ರಣಗೀತೆ, ರಣನೀತಿ, ನಿರ್ಭೀತಿಗಳನ್ನು ಬೋಧಿಸುತ್ತಿದ್ದಾನೆ. ಬಾಣದ ಹಾಸಿಗೆಯ ಮೇಲೆ ಭೀಷ್ಮ ಮಲಗಿದ್ದಾರೆ. ಹೆಣಗಳ ಬಣವೆಯ ಮಂಚದಲ್ಲಿ ದ್ರೋಣ ಬಿದ್ದಿದ್ದಾನೆ. ಕರ್ಣ ನೆತ್ತರವನ್ನು ಮೀಟುತ್ತಲಿದ್ದಾನೆ, ರಥದಿಂದ ಉರುಳುತ್ತಲಿದ್ದಾನೆ. ರಣಚಂಡಿ ದ್ರೌಪದಿ ಹೆಣ್ಣಿನ ರೂಪದ ಬರಸಿಡಿಲಾಗಿ ರಣರಂಗದಲ್ಲಿ ಮುಗುಳ್ನಗೆ ಬೀರುತ್ತಾ ಮುಡಿಗೆದರಿ ನಿಂತಿದ್ದಾಳೆ.
ವೈಶಂಪಾಯನ ಸರೋವರದ ತೀರದಲ್ಲಿ ದುರ್ಯೋಧನ ಸಿಡಿಲಾಗಿದ್ದಾನೆ. ಭೀಮ ಈ ಸರೋವರದಲ್ಲಿ ವೈರಿ ದುರ್ಯೋಧನನ ಎದೆಯನ್ನ ಒಡೆಯಲು ಗದೆಯನ್ನ ಮೇಲೆತ್ತಿದ್ದಾನೆ. ಕೌರವ ಗೆಲ್ಲುವನು, ಭೀಮ ಬೀಳುವನು, ಅದನ್ನು ಮುಂದೆ ಕಾದು ನೋಡಬೇಕಿದೆ, ಮುಂದಾಗುವುದನ್ನು ಕಾಣಬೇಕಿದೆ. ಇದೆಲ್ಲ ಸರಿಯೇ, ಆದರೆ ಕೃಷ್ಣನ ಕುಹಕ ಮಾತ್ರ ಕವಿ ಕುವೆಂಪು ಅವರಿಗೆ ಹಿಡಿಸುವುದಿಲ್ಲ. ಕೃಷ್ಣನ ಕುಹಕ ಅವರಿಗೆ ಅನ್ಯಾಯವಾಗಿ ತೋರುತ್ತದೆ. ಅಂತೆಯೇ ಅವರು ಇದು ಯಾವ ನ್ಯಾಯ, ಏನು ಅನ್ಯಾಯ, ನೋಡಿಲ್ಲಿ ಕೃಷ್ಣನ ಕುಹಕವನ್ನು ಎಂದು ಬಹು ಮಾರ್ಮಿಕವಾಗಿ ಪ್ರಶ್ನಿಸುತ್ತಾರೆ. ಕುರುಕ್ಷೇತ್ರದ ದುರಂತಕ್ಕೆಲ್ಲ ಕೃಷ್ಣ ಅಥವಾ ಕೃಷ್ಣನ ಕುಹಕವೇ ಕಾರಣ ಎಂಬ ಧ್ವನಿ ಇಲ್ಲಿದೆ. ಅಲ್ಲದೆ ಕೌರವರಾಯ ಮಡಿಯಲೇಬೇಕು ಎನ್ನುವುದು ಆತನ ತೀರ್ಮಾನ. ಅಂತೆಯೇ ಆತ ಅರ್ಜುನನನ್ನ ಕುರಿತು ಯುವಕನ ಕಟಾರಿಯನ್ನ ತುಡುಕು, ರಣಬೇರಿಯನ್ನು ಹೊಡೆ, ನಡೆ ನಡೆ, ತುತ್ತೂರಿಯನ್ನು ಊದು, ರಣಮಾರಿಯನ್ನ ಕರೆ ಎಂದು ಹುರಿದುಂಬಿಸುತ್ತಾನೆ. ಇದನ್ನೆಲ್ಲ ಕಂಡು ಕಲಿ ಕೆಚ್ಚಗಾಗುತ್ತಾನೆ, ಆದರೆ ಕವಿ ಹುಚ್ಚಾಗುತ್ತಾನೆ ಎಂಬುದು ಇಷ್ಟು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೆಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳ್ತಾ, ಮತ್ತೆ ಇದರ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದಿನ ಭಾಗವನ್ನು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.